Sir, ದೊಡ್ಡವ್ರಿಗೆ ಏನಾಗಿತ್ತು?
ಅವ್ರಿಗೆ ನಮ್ಮ ತಂದೆಯವ್ರಿಗೆ ಬಂದು ರೂಮ್ ಮನೆಯಲ್ಲಿ ರೂಮಲ್ಲಿ ಸ್ಲಿಪ್ ಆಗಿ ಬಿದ್ದು, ಮತ್ತು ಏಳುವಾಗ ಒಂದು ಕೈ ಏಳುವಾಗ ಮೂಳೆ ಮುರಿದೋಗಿತ್ತು, ಅದು ಬಂದ್ಬಿಟ್ಟಿತ್ತು.
ಹಾಂ,
ಈಗ ಪುತ್ತೂರು ಕಟ್ಟು ಆನೇಕಲ್ಲಲ್ಲಿ ನಿಮ್ಮ ಹತ್ರ ಬಂದು ಒಂದು ಎರಡು ಮೂರು ಸಲ ನಾಲ್ಕು ಸಲ ಬಂದಮೇಲೆ ಈಗ ಸಂಪೂರ್ಣವಾಗಿ ಅದು ಮೂಳೆ ಜಾಯಿಂಟಾಗಿ ತುಂಬ ಚೆನ್ನಾಗಿ ಕೂತ್ಕೊಂಡಿದೆ. ಈಗ ಸಮಸ್ಯೆ ಬಂದು ನಾರ್ಮಲ್ ಆಗಿದೆ ಅವ್ರಿಗೆ. ತುಂಬ ಹಾಂ
ಇವಾಗೆಲ್ಲ ಓಕೆ ಇದೆ ದೊಡ್ಡವ್ರಿಗೆ. ಇವರಿಗೆ ವಯಸ್ಸೆಷ್ಟು?
ವಯಸ್ಸು ಇಪ್ಪ ಎಪ್ಪತ್ನಾಲ್ಕು ವರ್ಷ ಅವ್ರಿಗೆ, ನಮ್ಮ ತಂದೆ seventy four years.
Seventy four years. ಇವರಿಗೆ ಏನಾಗಿತ್ತು ಅನ್ನೋದು ಎಕ್ಸ್ರೇ ಮಾಡಿ ನೋಡಿದ್ರಾ?
ಹಾಂ, ಎಕ್ಸ್ರೇ ಮಾಡಿ ನೋಡಿದ್ವಿ,
ಎಕ್ಸ್ರೇಯಲ್ಲಿ ನೋಡಿ, ಈ ಥರ ಮೂಳೆ ಬಂದು ಡಿಸ್ಲೊಕೇಟ್ ಆಗಿಬಿಟ್ಟೈತೆ ಅಂತ ಬಂದಿದೆ ಅಲ್ವಾ? ಸೆವೆಂಟಿ ಫೋರ್ ಅವರಿಗೆ ವಯಸ್ಸು, ಡಿಸ್ಲೊಕೇಟ್ ಆಗಿದೆ ಅಂತ ಬಂದಿದೆ. ಆದಮೇಲೆ ಇವತ್ತು ಅದು ಕಟ್ಟು ಬಿಚ್ಚಿರೋದು, ಕಟ್ಟು ಬಿಚ್ಚಿರೋ ದಿನ ಕ್ಲೀನಾಗಿ ಮೂಳೆ ಕುತ್ಕೊಬಿಟ್ಟಿದೆ ಅಂತ ಬಂದಿದೆ. ಸೊ ಟೋಟಲ್ ಬಂದು ದೊಡ್ಡವ್ರಿಗೆ ಒಂದು ನಾಲ್ಕು ಕಟ್ಟಾಗಿದೆ.
ನಾಲ್ಕು ಕಟ್ಟಾಗಿದೆ.
ಆ, ಇವಾಗ ಟ್ರೀಟ್ಮೆಂಟ್ ಮುಗ್ದಿದೆ. ದೊಡ್ಡವರೇ ಕೈ ಮೇಲೆ ಕೆತ್ತಿ. ಓಕೆ ಓಕೆ, ಡೌನ್ ಬಿಡಿ ಸಾಕು. ನಿಮಗೆ ಲೆಫ್ಟ್ ಹ್ಯಾಂಡು ಪ್ಯಾರಲೈಸ್ ಆಗಿರೋದು, ಸ್ಟ್ರೋಕ್ ಆಗಿರೋದು. ರೈಟ್ ಹ್ಯಾಂಡು ನಿಮಗೆ ಡಿಸ್ಲೊಕೇಟ್ ಆಗಿಬಿಟ್ಟಿದ್ದು. ಇವಾಗ ರೈಟ್ ಹ್ಯಾಂಡು ಸರೋಗ್ಬಿಟ್ಟಿದೆ, ಕೈ ಎತ್ತಕ್ಕಾಗ್ತಾ ಇದೆ, ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇದೆ. ಏನಾದರೂ ನೋವಿದೆಯಾ ಈಗ?
ಏನು?
ನೋವು ಏನೂ ಇಲ್ಲ, ಆರಾಮಾಗಿದೆ. ಓಕೆ ಸರ್, ನಿಮಗೆ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು?
ನಾವು ಆನೇಕಲ್ಲಿ ನಮ್ಮ ಸ್ನೇಹಿತರು ಫ್ರೆಂಡ್ಸ್ ಇದ್ದಾರೆ ನಮ್ಮ ತಮ್ಮ ಕಡೆಯವರಿಂದ, ಅವ್ರು ಹೇಳಿದ್ರು ಇಲ್ಲಿ ಬಂದು ಜಾಯಿಂಟ್ ಮಾಡಿಸೋಕ್ಕೆ.
ಹಾಂ,
ತುಂಬ ಖುಷಿ ಆಯಿತು. ನಾವು ಬೆಂಗಳೂರಿಂದ ಬಂದಿದ್ದೀವಿ. ಈಗ ಬಂದಿದ್ದಕ್ಕೆ ಒಂದು ಮೂಳೆ ಕುತ್ಕೊಂಡು ನಮ್ಮ ತಂದೆಯವರಿಗೆ ಸಮಾಧಾನ ಆಗಿದೆ, ತುಂಬ Success ಆಗಿದೆ.
ಸಕ್ಸಸ್ ಆಗಿದೆ ನಿಮ್ಮ treatment.
ಟ್ರೀಟ್ಮೆಂಟ್ ಕೂಡ ಎಕ್ಸಲೆಂಟ್ ಆಗಿ ಕೊಡ್ತಾರೆ. ಪ್ರತಿಯೊಬ್ಬರು ಯಾರಾದರೂ ಈ ಥರ ಮೂಳೆ ಸಮಸ್ಯೆಗಳಿದ್ದರೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ಮತ್ತು ಸಯಾಟಿಕ್ ಆಗಿರೋರು ಕೂಡ ಇಲ್ಲಿ ಬಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸದಾ ಈ ಸದಾ ಉಪಯೋಗ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ. ಸದಾ ಇದು ಮಾಡ್ಕೊಂಡು ನಮಸ್ಕಾರ.
Thank you sir, thank you.